ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಟಾಪಿಕ್ ಮಾತ್ರ ಈ ನೇರ ಪ್ರಸಾರದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದರ ಜೊತೆಗೆ ಇನ್ಫಾರ್ಮೇಟಿವ್, ಅಂದರೆ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನ ಕೊಡುವಂತಹ ವಿಶೇಷ ನೇರ ಪ್ರಸಾರ ಇದಾಗಿದೆ. ಯಾಕೆ ಅಂತಂದ್ರೆ ನೋಡಿ, ಈ ಒಂದು ಘಟನೆಗಳು ಪದೇ ಪದೇ ನಿಮ್ಮ ಮನೆಯಲ್ಲಿ ನಡೀತಾ ಇದ್ರೆ ಜಾಗೃತರಾಗಿರಿ. ಯಾಕೆ ಅಂತಂದ್ರೆ ಈ ಘಟನೆಗಳು ನಡೆಯುವಂಥದ್ದು ನೀರಿನಿಂದ. ಆ ನೀರು ಹೇಗೆ ನಮ್ಮ ಜೀವನದಲ್ಲಿ ದುರಾದೃಷ್ಟವನ್ನ ತರುತ್ತೆ, ಆ ನೀರನ್ನ ನಾವು ಸರಿಯಾದ ಕ್ರಮದಲ್ಲಿ ನಾವು ಬಳಕೆಯನ್ನ ಮಾಡಿದ್ದೇ ಆದಲ್ಲಿ ಯಾವ ರೀತಿ ಪಾಸಿಟಿವ್ ಎನರ್ಜಿಯನ್ನ ನಾವು ಹೆಚ್ಚಿಸಿಕೊಂಡು ನಮ್ಮ ಜೀವನದಲ್ಲಿ ಪ್ರಗತಿಯನ್ನ ಕಾಣಬಹುದು ಅನ್ನೋ ರಹಸ್ಯವನ್ನ ನಾನು ಹೇಳ್ಕೊಡ್ತೀನಿ. ವೀಕ್ಷಕರೇ, ಇದು ತುಂಬಾ ವಾಸ್ತು ಪ್ರಕಾರ ಮತ್ತು ಆಧ್ಯಾತ್ಮ ಜ್ಯೋತಿಷದ ಪ್ರಕಾರ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ಇಗ್ನೋರ್ ಮಾಡಬೇಡಿ. ನೀವು ಕೂಡ ಈ ತಪ್ಪು ಮಾಡ್ತಾ ಇದ್ರೆ ಅದನ್ನ ಈಗಲೇ ಸರಿಪಡಿಸಿಕೊಂಡು ನಿಮ್ಮ ಜೀವನಕ್ಕೆ ಬಂದಂತ ಬ್ಲಾಕೇಜಸ್ಗಳನ್ನ ನಿಮ್ಮ ಕೈಯಾರೆ ನೀವೇ ನಿವಾರಣೆ ಮಾಡಬಹುದು. ಆ ವಿಷಯ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ ಈ ವಾಹಿನಿಯನ್ನ, jeeth media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಜಾಯಿನ್ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್ ಹಾಗೂ ವಿಶೇಷ ಸಂಚಿಕೆಗಳನ್ನ ನೋಡಬಹುದು. ನೀವು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಕೂಡ ನೀವು ಗಿಫ್ಟ್ ಆಗಿ ಕೊಡಬಹುದು. ಅದನ್ನು ಕೂಡ ಟ್ರೈ ಮಾಡಬಹುದು. ಈ ಸಂಚಿಕೆಯ ಕೆಳಗೆ ವೀಕ್ಷಕರ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನು ಒಬ್ಬ ವೀಕ್ಷಕರಿಗೆ ಕಾಣಿಕೆಯಾಗಿ ಕೊಡ್ತೀವಿ. ಅದೇ ರೀತಿ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಆ ಒಂದು ಅದ್ಭುತವಾದಂತ ಗಿವ್ ಅವೇ ಪ್ರೈಸ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರ, ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ ನೋಡಿ, ಸಾಲ ಅನ್ನೋದು ಇತ್ತೀಚೆಗೆ ಕಾಮನ್ ಆಗಿ ಆಗ್ಬಿಟ್ಟಿದೆ. ಆ ಸಾಲ ನಾವು ಅವಶ್ಯಕ ಅನಾವಶ್ಯಕ ಗೊತ್ತಿರೋಲ್ಲ, ಯಾಕಾಗಿ ಸಾಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ತುಂಬಾ ಅದನ್ನ ಚರ್ಚೆಗಳಾಗುತ್ತೆ.
ಹಾಗಾಗಿ ಆ ಸಾಲ ಅನ್ನೋದು ಒಂದು ಇದ್ದು ಬಿಟ್ರೆ ನಮ್ಮ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ಕೂಡ ಅದು ರುಚಿಸೋದಿಲ್ಲ, ಮೆತ್ತನೆಯ ಹಾಸಿಗೆ ಇದ್ರೂ ಕೂಡ ನಿದ್ದೆ ಬರೋದಿಲ್ಲ. ಹಾಗಾಗಿ ಆ ಸಾಲ ಅನ್ನೋದನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಮತ್ತು ಸೋಲು ಅನ್ನೋದನ್ನ ನಮ್ಮ ಜೀವನದಿಂದ ಹೊಡೆದೋಡಿಸ್ಬೇಕು. ಜೀವನದಲ್ಲಿ ಯಾವಾಗ್ಲೂ ಗೆಲುವು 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 ಇರಬೇಕು, ಸೋಲು ಇರಲೇಬಾರ್ದು ಅಂತಂದ್ರೆ ಮನೆಗೆ ಒಂದು ಪವರ್ಫುಲ್ ವಸ್ತು ಹೇಳ್ತೀನಿ. ಅಂಗಡಿಗೂ ಕೂಡ ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗ್ಬೇಕು, ಆಫೀಸ್ ಇದೆ, ಬಿಸ್ನೆಸ್ ನಡಿಬೇಕು, ಎಲ್ಲಾ ಕ್ಷೇತ್ರಗಳಿಗೂ ಒಂದು ಪವರ್ಫುಲ್ ವಸ್ತು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಅದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದದ್ದು. ಇದರಲ್ಲಿ ಹದಿನಾಲ್ಕು ವಿಶೇಷ ರಹಸ್ಯ ಒಂದು ತ್ರಿಕೋನಗಳಿದೆ. ಅದು ಬ್ರಹ್ಮಾಂಡದಲ್ಲಿರುವಂತಹ ಶಕ್ತಿಯನ್ನ ಹಿಡಿದಿಟ್ಟು ಯಾರ ಮನೆಯಲ್ಲಿರುತ್ತೆ, ಯಾರ ಆಫೀಸಲ್ಲಿರುತ್ತೆ, ಯಾರ ಅಂಗಡಿಯಲ್ಲಿರುತ್ತೆ, ಅಲ್ಲಿ ಆ ಒಂದು ಸ್ಥಳದಲ್ಲಿ ಪಾಸಿಟಿವ್ ವೈಬ್ರೇಷನ್ ಕೊಡೋದ್ರಿಂದ ಅವರಿಗೆ ಕಾಲ ಕಾಲಕ್ಕೂ ಸಾಲ ಆಗೋದಿಲ್ಲ, ಒಳ್ಳೆಯ ಹಣ ಇಟ್ಕೊಂಡು ಜೀವನ ಮಾಡ್ತಾರೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಮನೆ ಏಳಿಗೆ ಉದ್ಧಾರ ಆಗುತ್ತೆ. ಈ ವಸ್ತುವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಈಗ ನಂಬರ್ ಅನ್ನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದು ಅಧಿಕೃತ ನಂಬರ್ ಆಗಿದೆ. ಈ ನಂಬರ್ಗೆ ಮಾತ್ರ ತಾವು ಮೆಸೇಜ್ ಮಾಡಿ ಶ್ರೀಚಕ್ರ ತರಿಸ್ಕೊಳ್ಳೋದಕ್ಕೆ. ವಾಟ್ಸಪ್ ನಂಬರ್ ಇದೆ, ಈ ನಂಬರ್ಗೆ ಮೆಸೇಜ್ ಮಾಡಿ. ನಮ್ಮ ತಂಡ ಇದನ್ನ ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ವಾಟ್ಸಪ್ ಮೆಸೇಜ್ ಮಾತ್ರ ಆಯ್ತಾ, ಮೆಸೇಜ್ ಮಾಡಿ. ನಮ್ಮ ತಂಡ ಶ್ರೀಚಕ್ರ ಯಂತ್ರವನ್ನ ಮನೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಶತ್ರು ಕಾಟ ಜಾಸ್ತಿ ಆಗಿದೆ. ಶತ್ರು ಕಾಟಕ್ಕೆ ಅಂತ ಹೇಳಿ ವಿಶೇಷವಾಗಿ ಹೋಮವನ್ನ ಬೆಂಗಳೂರಿನ ದಕ್ಷಿಣ ಕಾಳಿಕಾದೇವಿ ಎನ್ನುವಂತಹ ಒಂದು ಪೀಠದಲ್ಲಿ, ಒಂದು ದೇವಸ್ಥಾನದಲ್ಲಿ ಮಾಡ್ತಾರೆ ಡಾಕ್ಟರ್ ಅರುಣ್ ಗುರುಜಿ ಅಂತ ಹೇಳಿ. ನೋಡಿ, ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತ್ಯಂಗಿರ ದೇವಿ ಹೋಮ ಇರುತ್ತೆ. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾದ್ರೂ ಕಠಿಣ ಒಂದು ತುಂಬಾ ಕಠಿಣ ಸಮಸ್ಯೆ ಇದ್ರೆ ಭೇಟಿ ಮಾಡಿ. ತುಂಬಾ ಒಳ್ಳೆಯ ದೇವಸ್ಥಾನ ಇದೆ, ಇಲ್ಲಿಗೆ ಹೋಗಿ ಬರೋದಕ್ಕೆ ಮರಿಬೇಡಿ. ಅಡ್ರೆಸ್ ಕೂಡ ಪೂರ್ತಿ ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ನೋಡಿ, ಇಲ್ಲಿ ಅವರ ಮೊಬೈಲ್ ನಂಬರ್ ಇದೆ, ಇದನ್ನು ಕೂಡ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಇವರಿಗೆ ಫೋನ್ ಮಾಡಿ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಇವತ್ತಿನ ಸಂಚಿಕೆ ಮಾತ್ರ ನೀರಿಗೆ ಸಂಬಂಧಿಸಿದ್ದು ವೀಕ್ಷಕರೇ. ನೀರಿನಿಂದ ನಾವೇನೇನು ತಪ್ಪುಗಳನ್ನ ಮಾಡ್ತೀವಿ, ಅದರಿಂದ ನಮ್ಮ ಜೀವನದಲ್ಲಿ ಯಾವ ಬ್ಲಾಕೇಜಸ್ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದೇನಪ್ಪಾ ಅಂತಂದ್ರೆ, ಮೊದಲನೆಯದಾಗಿ ನಿಮ್ಮ ಮನೆಯಲ್ಲೇನಾದ್ರೂ ನಲ್ಲಿ, ನೀರಿನ ನಲ್ಲಿ ಟ್ಯಾಪ್ ಏನಿರುತ್ತೆ ಅದನ್ನ ರಿಪೇರಿಗೆ ಬಂದಿರುತ್ತೆ, ನಾವು ರಿಪೇರಿ ಮಾಡಿಸಿರೋದಿಲ್ಲ. ಅದರಿಂದ ಟಪ್ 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 ಅಂತ ನೀರು ಲೀಕ್ ಆಗ್ತಾನೇ ಇರುತ್ತೆ. ನಾವು ನೋಡ್ತೀವಿ, ನಾಳೆ ರಿಪೇರಿ ಮಾಡಿಸಿದ್ರಾಯ್ತು, ನಾಡಿದ್ದು ರಿಪೇರಿ ಮಾಡಿಸಿದ್ರಾಯ್ತು, ಈಗ ತುಂಬಾ ಬ್ಯುಸಿ ಇದ್ದೀವಿ, ಈ ಬರೋ ಸಂಡೇ ರಜೆ ಇದೆ, ಅದನ್ನ ರಿಪೇರಿ ಮಾಡಿಸೋಣ, ಅಥವಾ ಯಾವಾಗಾದ್ರೂ ಒಂದ್ ದಿವಸ ನಾನು ಮಾಡಿಸ್ತೀನಿ. ಇದೇ ತರ ನಾವು ಇಗ್ನೋರೆನ್ಸ್ ಮಾಡ್ತೀವಿ. ಮನೆಯಲ್ಲಿ ನಿಮ್ಮ ಸದಸ್ಯರು ಹೇಳ್ತಾರೆ, ಹೆಂಡತಿ ಹೇಳ್ಬೋದು ಅಥವಾ ತಾಯಿ ಹೇಳ್ಬೋದು, ಈ ಒಂದು ಟ್ಯಾಪ್ ಅಲ್ಲಿ ನಲ್ಲಿ ಸೋರ್ತಾ ಇದೆ, ಅದನ್ನ ರಿಪೇರಿ ಮಾಡಿಸಿ ಕರ್ಸಿ ಅಂತ ಹೇಳ್ತಾ ಹೇಳ್ತಾರೆ. ಆದ್ರೆ ಅದನ್ನ ನಾವು ತಲೆಗೆ ಹಾಕೊಳ್ಳೋದಿಲ್ಲ, ಇಗ್ನೋರ್ ಮಾಡ್ಬಿಡ್ತೀವಿ. ಯಾವಾಗ್ಲೂ ವೀಕ್ಷಕರೇ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಯಾವ ಮನೆಯಲ್ಲಿ ನಲ್ಲಿ ಕರೆಕ್ಟ್ ಆಗಿರ್ಬೇಕು, ಟ್ಯಾಪ್ ನಳ ಅಂತ ಏನ್ ಹೇಳ್ತೀವಿ ನಲ್ಲಿ, ಅದು ಸರಿಯಾಗಿರ್ಬೇಕು. ಅದರಿಂದ ಟಪ್ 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 ಅಂತ ನೀರು ಸೋರ್ತಾ ಇರಬಾರ್ದು. ಯಾವ ಮನೆಯಲ್ಲಿ ಆ ನಲ್ಲಿ ನೀರು ಏನದು ಕೆಟ್ಟ ಹೋಗಿ ಟಪ್ ಟಪ್ ಅಂತ ನೀರು ಸೋರ್ತಾ ಇರುತ್ತೆ, ಅಲ್ಲಿ ಆ ವಾಸ್ತು ನೆಗೆಟಿವ್ ವೈಬ್ರೇಷನ್ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಆ ಮನೆ ಯಜಮಾನನ ಜೇಬಿನಿಂದ ಕೂಡ ಒಂದು ರೀತಿ ಹೋಲಾದಂತ ಆಗಿ ಹಣ ಎಲ್ಲ ಪೋಲಾಗ್ತಾ ಇರುತ್ತೆ. ನಿಮ್ಮ ಕೈಗೆ ಎಷ್ಟೇ ಹಣ ಬಂದರೂ ಈ ಕಡೆ ಹಂಗೇ ಹೋಗ್ತಾ ಇರುತ್ತೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ. ಯಾಕೆ ಹೇಳಿ? ಜೇಬಿಗೆ ಅದು ಹೋಲ್ ಬಿದ್ದರೆ ಅದರಿಂದ ನಾಣ್ಯಗಳೂ ಕೆಳಗೆ ಬೀಳುತ್ತೆ, ನೋಟೂ ಕೆಳಗೆ ಬೀಳುತ್ತೆ. ಅದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಬಿಟ್ಟ ಕೆಲಸ ಎಲ್ಲ ನೀವು ಅದನ್ನ ನಿಲ್ಲಿಸಿ ಮೊದಲು ನಿಮ್ಮ ಮನೆಯಲ್ಲಿ ನಲ್ಲಿ ಏನಾದರೂ ಕೆಟ್ಟಿದ್ರೆ, ಲೀಕೇಜ್ ಆಗ್ತಾ ಇದ್ರೆ, ಸೋರ್ತಾ ಇದ್ರೆ ಮೊದಲು ರಿಪೇರಿ ಮಾಡಿಸಿ. ಇದನ್ನ ಇಗ್ನೋರ್ ಮಾಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ನಲ್ಲಿಂದ ಟಪ್ ಟಪ್ ನೀರು ಸೋರ್ತಾ ಇದ್ರೆ ಅದರ ಅರ್ಥ ಏನು ಅಂದ್ರೆ ನೇರವಾಗಿ ನೀರು ಎನ್ನುವಂಥದ್ದು ಒಂದು ಎನರ್ಜಿ, ಒಂದು ಶಕ್ತಿ. ಹಾಗಾಗಿ ಅದು ನೇರವಾಗಿ ಹಣಕಾಸಿನ ಮೇಲೇನೆ ದುಷ್ಪರಿಣಾಮ ಬೀರುತ್ತೆ. ನೀವೇನಾದ್ರೂ ನಲ್ಲಿ ರಿಪೇರಿ ಮಾಡಿಸ್ಲಿಲ್ಲ ಅಂದ್ರೆ ಅದು ಇವತ್ತು ಒಂದು ನಾಲ್ಕು ಹನಿ ಟಪ್ ಟಪ್ ಅಂತ ಬೀಳುತ್ತೆ, ನಾಡಿದ್ದು ಎಂಟಾಗುತ್ತೆ, ಆಚೆ ನಾಡಿದ್ದು ನಿರಂತರವಾಗಿ ನಲ್ಲಿ ಸೋರ್ತಾನೆ ಇರುತ್ತೆ, ನೀರು ಹರಿದು ಬರ್ತಾನೆ ಇರುತ್ತೆ. ನೀರನ್ನ ಅನಾವಶ್ಯಕವಾಗಿ ಆಗ ವೇಸ್ಟ್ ಮಾಡ್ದಂಗಾಗತ್ತೆ. Wastage of water reflects on wastage of money. ಅದೇನಾಗುತ್ತೆ ಅಂತಂದ್ರೆ ಹಣ ಅನರ್ಥವಾಗಿ ಹರಿದು ಹೋಗುತ್ತೆ, ನಿಮ್ಮ ಕಂಟ್ರೋಲ್ಗೆ ಸಿಗೋದಿಲ್ಲ. ಅದನ್ನ ದಯಮಾಡಿ ಮಾಡಿಸ್ಕೊಳ್ಳಿ. ಇನ್ನೂ ಒಂದು ವಿಶೇಷ ರಹಸ್ಯವನ್ನ ಹೇಳ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ ನಿಮ್ಮ ಮನೆ ಬಾಗಿಲು, ನಿಮ್ಮ ಮೇನ್ ಡೋರ್ ಏನಿರುತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಗೃಹಿಣಿಯರು ಏನ್ ಮಾಡ್ಬೇಕು ಅಂತಂದ್ರೆ ಮುಖ ಇಕ್ಕ ತೊಳ್ಕೊಂಡು ನಿಮ್ಮ ನಿತ್ಯ ಕರ್ಮದ ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಂಡು ಫಸ್ಟ್ ಏನ್ ಮಾಡ್ಬೇಕು, ಒಂದು ಸ್ವಲ್ಪ ನೀರು, ಆ ನೀರನ್ನ ಶುದ್ಧವಾದಂತ ಕುಡಿಯೋ ನೀರನ್ನ ತಂದು ನಿಮ್ಮ ಹೊಸ್ತಿಲಿಗೆ ಚಿಮುಕಿಸಿ ಅಂಗಳಕ್ಕೆ ನೀರನ್ನ ಚಿಮುಕ್ಸೋದಕ್ಕೆ ಮರಿಬೇಡಿ. ಇದನ್ನ ನಿರಂತರವಾಗಿ ನಿರಂತರವಾಗಿ ಯಾರು ಮಾಡ್ತಾರೋ ಆ ಮನೆಗೆ ಲಕ್ಷ್ಮೀ ವಾಸ ಸ್ಥಿರವಾಗಿರುತ್ತೆ. ಯಾರು ಅಂಗಳಕ್ಕೆ ನೀರು ಹಾಕೋದಿಲ್ವೋ, ರಂಗೋಲಿಯನ್ನ ಹಾಕೋದಿಲ್ವೋ, ಪ್ರತಿದಿನ ಹೊಸ್ತಿಲನ್ನ ಒರೆಸಿ ನೀರು ಚಿಮುಕಿಸಿ ಅದನ್ನ ನೀಟಾಗಿ ಒರೆಸ್ಕೊಂಡು ರಂಗೋಲಿಯನ್ನ ಬಿಡಿಸೋದಿಲ್ವೋ, ಅಂಗಳಕ್ಕೆ ನೀ ಕಸ ಗುಡಿಸಿ ನೀರನ್ನ ಹಾಕಿ ರಂಗೋಲಿ ಹಾಕೋದಿಲ್ವೋ, ಆ ಮನೆಗೆ ಕಳೆ ಇರೋದಿಲ್ಲ. ಯಾವ ದೈವಿ ಕಳೆ ಇರಬಹುದು, ದೈವಿಯ ಸಂಚಾರ ಇರಬಹುದು, ಪಾಸಿಟಿವ್ ಎನರ್ಜಿ ಇರಬಹುದು. ಪಾಸಿಟಿವ್ ಎನರ್ಜಿ ಅಂದ್ರೆ ದೈವಿ ತತ್ವ, ದೈವದ ಒಂದು ಕಳೆ ಸಂಚಾರ. ದೈವಿ ಸಂಚಾರ ಅಂತಂದ್ರೆ ಲಕ್ಷ್ಮೀ ವಾಸ. ಲಕ್ಷ್ಮೀ ವಾಸ ಇದ್ರೆ ತಾನೇ ನಮ್ಮ ಜೀವನ ಚೆನ್ನಾಗಿ ನಡೆಯೋದು, ಆರೋಗ್ಯ ಚೆನ್ನಾಗಿರೋದು, ಎಲ್ಲ ರೀತಿ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ದಯಮಾಡಿ ಈ ನೀರು ನೋಡಿ, ನೀರು ನಾನು ಹೇಳಿದ್ನಲ್ಲ. ಹಾ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಮಾತ್ ಈಗ ಮಾತಾಡ್ತಾ ಇರೋದು ನಮ್ಮ ಮನೆಯ ಸುತ್ತಮುತ್ತ. ಫಾರ್ ಎಕ್ಸಾಂಪಲ್ ನಿಮ್ ಕಾಂಪೌಂಡ್ ವಾಲ್ ಇರುತ್ತೆ, ನಾನು ಆ ರಸ್ತೆ ಬಗ್ಗೆ ಮಾತಾಡ್ತಾ ಇಲ್ಲ. ನಿಮ್ಮ ಮನೆಯ ಆವರಣದಲ್ಲಿ ಅಕಸ್ಮಾತ್ ಗಾರ್ಡನ್ ಮಾಡ್ಕೊಂಡಿರ್ತೀರಾ, ಅಥವಾ ಸ್ವಲ್ಪ ಖಾಲಿ ಜಾಗ ಇರುತ್ತೆ, ಅಂಥ ಕಡೆಗೆ ನೀರು ಒಂದೇ ಕಡೆ ನಿಂತಲ್ಲೇ ನಿಲ್ಲುವ ವ್ಯವಸ್ಥೆ ಇರಬಾರ್ದು. ಅದೇನಾಗತ್ತೆ ಅಂತಂದ್ರೆ ವಾಸ್ತು ಪ್ರಕಾರ ಅದು ನಿಂತು ಹೋಯ್ತು ಅಂತ ಅಂದ್ರೆ ನಮ್ಮ ಜೀವನ ಅಷ್ಟೇ ನಿಂತಿದೆ, ಏಳಿಗೆ ಆಗ್ತಾ ಇಲ್ಲ ಅನ್ನೋದರ ಸೂಚನೆ. ಹಾಗಾಗಿ ಅದನ್ನ ಅನಾವಶ್ಯಕವಾ, ಅಲ್ಲಿ ನೀರು ಬೇಡವಾ, ಅದು ಒಂದು ಗುಂಡಿಯಲ್ಲೋ ತಗ್ಗಿನಲ್ಲೋ ನೀರು ನಿಂತಿದ್ಯಾ, ಅದನ್ನ ಅಲ್ಲಿಂದ ಕಳಿಸುವಂತ ವ್ಯವಸ್ಥೆ ಮಾಡ್ಬಿಡಿ. ನಿಂತ ನೀರು ನೋಡಿ ಅಲ್ಲೇನಾಗುತ್ತೆ, ಅದು ಆ ಸೊಳ್ಳೆಗಳು ಬರೋದು, ಮೊಟ್ಟೆ ಇಡೋದು, ಸೊಳ್ಳೆ ಉತ್ಪತ್ತಿ ಆಗೋದು, ಆ ಮನೆಯವ್ರಿಗೆ ಬಂದೇ ಕಚ್ಚೋದು, ಮತ್ತೆ ಜ್ವರ ಬರೋದು, ಅದಕ್ಕೂ ಕೂಡ ಅದು ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಬೀರುತ್ತೆ. ಅದು ಅಲ್ಲದೆ ವಾಸ್ತು ಪ್ರಕಾರ ನಿಂತಹ ನೀರು, ಕೊಳಚೆ ನೀರು ಅಂದ್ರೆ ಮನೆಯ ಒಳ, ನಿಮ್ಮ ಆವರಣದಲ್ಲಿ ಹೇಳ್ತಾ ಇದ್ದೀನಿ, ಹೊರಗಡೆ ಅಲ್ಲ, ಒಳಗಡೆ ಅದೇನು ಸೂಚಿಸುತ್ತೆ, ಅಲ್ಲಿ ಗಲೀಜು ಉತ್ಪತ್ತಿ ಆಗುತ್ತೆ. ಅದು ಕೂಡ ಏನು ಅಂತಂದ್ರೆ ವಾಸ್ತು ಪ್ರಕಾರ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ನೀರಿನಿಂದ ನೋಡಿ ಅಲ್ಲಿ ನೆಗೆಟಿವ್ ಬಂತ ಎನರ್ಜಿ ನಿಮಗೆ, ಹಾಗಾಗಿ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ ಯಾವಾಗ್ಲೂ ನೀರನ್ನ, ನೆಗೆಟಿವ್ ಆಗಿ ಅಲ್ಲ. ಸೊ ಹಾಗಾಗಿ ನೀರನ್ನ ವೇಸ್ಟ್ ಮಾಡಬಾರ್ದು. ಒಂದೊಂದು ಹನಿ ನೀರು ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ವಿಶೇಷವಾಗಿ ಯಾರು ನೀರನ್ನ ಯಥೇಚ್ಛವಾಗಿ ಬಳಸಿ ಅನಾವಶ್ಯಕವಾಗಿ ವೇಸ್ಟ್ ಮಾಡ್ತಾರೋ ಅಂಥವರ ಜೇಬಲ್ಲಿ ಹಣ ನಿಲ್ಲೋದಿಲ್ಲ. ಬಹಳ ಇದ್ರದ್ದು ನೀರಿಂದು ಹಣಕಾಸಿಗೂ ನೇರವಾಗಿ ಸಂಬಂಧ ಇರೋದ್ರಿಂದ ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ, ನೀರನ್ನ ಹಿತವಾಗಿ ಮಿತವಾಗಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಬಳಸಬೇಕು, ನಾವು ನೀರನ್ನ ವೇಸ್ಟ್ ಮಾಡಬಾರ್ದು. ನೇರವಾಗಿ ಇದು ವಾಸ್ತು, ಆಧ್ಯಾತ್ಮ, ಜ್ಯೋತಿಷ್ಯ ಎಲ್ಲದರಲ್ಲೂ ಕೂಡ ಉಲ್ಲೇಖ ಸಿಗುತ್ತೆ. ನೀವು ನೋಡ್ಕೊಳ್ಳಿ, ನೀರನ್ನ ಎಷ್ಟು ಅನಾವಶ್ಯಕವಾಗಿ ವೇಸ್ಟ್ ಮಾಡ್ತಾರೋ ಅವ್ರ ಜೀವನದಲ್ಲಿ ಹಣಕಾಸಿನ ಕಷ್ಟ ಸುಮಾರು ಜಾಸ್ತಿನೇ ಬರ್ತಾ ಇರುತ್ತೆ, ಕೈಯಲ್ಲಿ ಜೇಬಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಹಾಗಾಗಿ ನಾನು ಹೇಳಿದಂತ ಮೂರು ಅಂಶಗಳನ್ನ ನೆನ್ಪಿಟ್ಕೊಳ್ಳಿ. ಮನೆಯಲ್ಲಿ ನಲ್ಲಿ ಟ್ಯಾಪ್ ಏನಾದರೂ ಲೀಕೇಜ್ ಇದ್ರೆ, ಸೋರ್ತಾ ಇದ್ರೆ ಪಟ್ಟಂತ ನಾಳೆನೇ ಅದನ್ನ ರಿಪೇರಿ ಮಾಡಿಸ್ಕೊಳ್ಳಿ. ಎರಡನೆಯದ್ದು, ಗೃಹಿಣಿಯರು ಬೆಳಗ್ಗೆ ಎದ್ದು ಹೊಸ್ತಿಲಿಗೆ ನೀರನ್ನ ಚಿಮುಕಿಸಿ ರಂಗೋಲಿ ಹಾಕಿ ಮನೆಯ ಅಂಗಳದಲ್ಲಿ ನೀರನ್ನ ಕುಡಿಯೋ ನೀರು, ಶುದ್ಧವಾದ ನೀರನ್ನ ಚಿಮುಕಿಸೋದ್ರಿಂದ ಬೆಳಗ್ಗೆ ಬೆಳಗ್ಗೆ ಒಂದು ಧನಾತ್ಮಕ ಶಕ್ತಿ ಮನೆಯೊಳಗಡೆ ಬರುತ್ತೆ. ಪ್ರತಿದಿನ ಲಕ್ಷ್ಮೀ ಸಂಚಾರ ಪಾಸಿಟಿವ್ ಆಗಿರುತ್ತೆ, ದರಿದ್ರ ಲಕ್ಷ್ಮಿ ಒಳಗಡೆ ಕಾಲಿಡೋದಕ್ಕೆ ಅವಕಾಶ ಆಗೋದಿಲ್ಲ. ಎರಡು. ಮೂರನೇದೇನಪ್ಪಾ ಅಂತಂದ್ರೆ ಮನೆಯ ಅಕ್ಕಪಕ್ಕ ಅಂದ್ರೆ ನಿಮ್ಮ ಕಂಪೌಂಡಿನ ಆವರಣದೊಳಗೆ ಎಲ್ಲಾದ್ರೂ ನೀರು ಅನಾವಶ್ಯಕವಾಗಿ ನಿಂತಿತ್ತು, ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗುತ್ತೆ, ಮತ್ತೊಂದು ಈ ತರ ನೆಗೆಟಿವ್ ವೈಬ್ರೇಷನ್ ಬರ್ತಾ ಇರುತ್ತೆ, ಅದನ್ನು ಕೂಡ ನೀಟಾಗಿ ಇಟ್ಕೊಳ್ಳೋಕ್ ಪ್ರಯತ್ನ ಮಾಡಿ ಅಂತ ಹೇಳಿ ಮೂರು ಟಿಪ್ಸ್ ಅನ್ನ ಕೊಟ್ಟಿದ್ದೀನಿ. ಇದನ್ನ ಅಳವಡಿಸ್ಕೊಳ್ಳಿ, ಭಗವಂತ ಒಳ್ಳೇದ್ ಮಾಡ್ಲಿ. ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಆ ಕೂರೋದು ಬೇಡ. ಯಾಕೆ ಅಂತಂದ್ರೆ ನೋಡಿ, ಇಂತಹ ಮುತ್ತಿನಂತಹ ಸಂಚಿಕೆ ಎಲ್ಲರಿಗೂ ಒಳ್ಳೇದಾಗ್ಬೇಕಲ್ವಾ, ಎಲ್ರಿಗೂ ಜೀವನದಲ್ಲಿ ಪ್ರಗತಿ ಆಗ್ಬೇಕು, ಎಲ್ಲರಿಗೂ ಒಂದು ಈ ಪಾಪ ತುಂಬಾ ಜನಕ್ಕೆ ಈ ವಿಷಯ ಗೊತ್ತಿರೋದಿಲ್ಲ. ನಲ್ಲಿ ಲೀಕ್ ಆಗ್ತಾ ಇದೆ, ನಾಳೆ ನಾಳೆ ಮಾಡ್ಸೋಣ, ನಾಡಿದ್ ಮಾಡ್ಸೋಣ ಅನ್ನೋದ್ರಿಂದ ಅವ್ರಿಗೆ ಗೊತ್ತಿರೋದಿಲ್ಲ, ಅದ್ರದ್ದು ಇಂಪ್ಯಾಕ್ಟ್ ಕೂಡ ಅವರ ಜೇಬಿನ ಮೇಲೆ ಆಗ್ತಾ ಇರುತ್ತೆ, ಹಣದ ಮೇಲೆ ಖಜಾನೆ ಸುಮ್ಮನೆ ಖಾಲಿ ಆಗ್ತಾ ಇರುತ್ತೆ. ಬೇಡ, ಆರ್ಥಿಕವಾಗಿ ಸಂಕಷ್ಟಗಳು ಬರುತ್ತೆ. ಈ ವಿಷಯವನ್ನ ನೋಡಿ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನು ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಸ್ಮಿತಾಸ್ ಕಿಚನ್ ನೋಡಿ ಎಲ್ಲ ಅಂತೀರಾ? ಜೀತ್ ಮೀಡಿಯಾ ಪೇಜಲ್ಲಿ ಬನ್ನಿ, ಮೇನ್ ಪೇಜಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಚಾನಲ್ ಲಿಸ್ಟ್ ಸಿಗುತ್ತೆ. ಆ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಇವತ್ತು ಮಧ್ಯಾಹ್ನ ಕೂಡ ಒಂದು ಮೂವತ್ತಕ್ಕೆ ಆ ತಂಡ ಒಂದು ಹೊಸ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಹಾಗೆ ಬೆಂಗಳೂರಿನ ಕತ್ರಿಗುಪ್ಪೆಯಲ್ಲಿರುವಂತಹ ಒಂದು ಹೋಟೆಲ್ ಇದೆ, ಆ ಒಂದು ಪ್ರಸಿದ್ಧ ಹೋಟೆಲ್ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ಅದನ್ನು ಕೂಡ ನೋಡಿ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಯಾವುದನ್ನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ಆ ಅಡಿಗೆಗಳನ್ನ ನೀವು ಟೇಸ್ಟ್ ಮಾಡಿ ಇಷ್ಟ ಆದ್ರೆ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ ವೀಕ್ಷಕರೇ. ಕಷ್ಟ ಅಂದ್ರೆ ಸಾಸಿವೆ ಕಾರಣಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಕಷ್ಟವನ್ನ ಎದೆಗೊಟ್ಟು ಹೊಡೆದೊಳಿಸೋಣ. ಗೆಲುವು ನಿಮ್ಮದಾಗ್ಬೇಕು ವೀಕ್ಷಕರೇ. ಕಷ್ಟ ಸೋಲಬೇಕು, ನೀವು ಸೋಲಬಾರ್ದು. ಕಷ್ಟ ಸೋಲ್ಬೇಕು, ನೀವು ಗೆಲ್ಲಬೇಕು ವೀಕ್ಷಕರೇ. ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿರುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೊಳಿಸಬಹುದು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಮುತ್ತಿನಂತ ರೆಮಿಡಿ ತಗೊಂಡ್ಬರ್ತೀನಿ. ನಮಸ್ಕಾರ ವೀಕ್ಷಕರೇ.